ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇವತ್ತೇನು ಅಡುಗೆ ಮಾಡಮು? ಬಂಬು ಬಿರಿಯಾನಿ ಮಾಡಮು. ಬಂಬು ಬಿರಿಯಾನಿ, ಬಿದಿರಿನ ಬಂಬು ಬಿರಿಯಾನಿ. ಬರ್ರಿ ಬಂಬ್ ತರೋಮ್ ಬರ್ರಿ. ಓ ನಮಸ್ಕಾರ ಮಾಲಕ್ರ, ನಮ್ಗೊಂದು ಬಂಬ್ ಬೇಕಾಗಿದ್ರಿ. ಹಸಿವ್ರಿ ಹ್ಯಾಂಗ ಅಂದ್ರಿ? ನೋಡಿ ಕೊಡ್ರಿ ಅಣ್ಣ, ನೋಡಿ ಹೇಳಿರಿ, ಕಟ್ ಮಾಡ್ರಿ ಇದು ಬಿದ್ರ. ನಡೀತಾರ ಮಾಲಕ್ರ, ನಮಸ್ಕಾರ.
ಹ್ಯಾಂಗ ಹೋಗ್ಬೇಡಿ, ಹ್ಯಾಂಗ ತಗೋತಿ?
ಬರ್ರಿ.
ಏ ಬೈ ಬಾ ಬಾ ಬಾ.
ನೀ ಬಾ, ನೀ ಬಾ, ದೂರದ ಮಂದಿ ಕಳ್ಸಿ, ನೀ ಬಾ, ಒಳಗೆ ಬಾಪ, ನೀ ಬಾ ಚಿಗವ, ನೀ ಬಾ ಚಿಗವ, ನೀ ಬಾ ಚಿಗವ.
ತಮ್ಮ, ನಾ ಅಂಕಲ್ ಚಿಕನ್ ತಿನ್ನಂಗಿಲ್ಲ.
ಹ್ಞೂ
ನಮಗೆ ವೆಜ್ ತರ್ಸ್, ವೆಜ್.
ನೋಡ್ರಿ ಸರ, ಆಹಾರ ಅವ್ರವ್ರ ಹಕ್ಕ. ನೀವು ಏನು ತಿಂತೀರಿ ತಿನ್ರಿ. ನಮ್ಮಲ್ಲಿ ಇಲ್ಲಿ ಆದ್ಯತೆಗೆ ಸದ್ಯಕ್ಕೆ ಚಿಕನ್ಗೆ ಐತ್ರಿ, ಎಲ್ಲರೂ ಕೂಡಿ ಚಿಕನ್ ತಿನ್ನಾಕತ್ತೇವೆ.
ಹಾಂ
ನೀವು ಬಂದು ವೆಜ್ ತರಿಸ್ರಿ, ನಮಗೆ ಅದೇ ತರಿಸ್ರಿ, ಇದೇ ತರಿಸ್ರಿ ಅಂದ್ರೆ ಅಂದ್ರೆ ಮನೆಗೆ ಹೋಗಿ ಮೊಸರನ್ನ ತಿಂದು ಮಕ್ಕೊಂಬಿಡ್ರಿ.
ಕಡೆ ತತ್ತಿ ಮರೆ,
ತತ್ತಿ ತತ್ತಿ ಬೇಕ್ರೆ? ತತ್ತಿ ಏನದ ನಾನ್ ವೆಜ್ ಅಲ್ಲನ್ರಿ?
ವೆಜ್ ಅದು ತತ್ತಿ
ಮನುಷ್ಯನ ಮನಸ್ಸು ಭಾಳ ಹೊಲಸೈತ್ರಿ.
ಮನ್
ಮನಸ್ಸಿನಾಗ ರಾಡಿ ಇಟ್ಕೊಂಡು ಮ್ಯಾಗ ಎಟ್ಟು ತೊಳೆದ್ರೆ ಏನು ಸ್ವಚ್ಛ ಆಗೋದೈತಿ?
ಅದಕ್ಕೆ ತಿನ್ನಂಗಿಲ್ಲ ನಾವು ನಾನ್ ವೆಜ್.
ಏನು ಚಿಕನ್ ತಿಂದ್ರೆ ರಾಡಿ ಸ್ವಚ್ಛ ಆಕದನ್ರಿ?
ಹಾಂ, ಮತ್ತು ಮನಸ್ಸೈತಿ ಅಲ್ಲಿ.
ಬಿಡ್ರಿ ಸರ್, ಮನುಷ್ಯ ಅಂದು ಹಕ್ರಿ ಅದು, ಏನು ಬೇಕಾದ್ ತಿನ್ರಿ ನೀವು. ಏನು ನಮಗೇನು ಪಟಕನ್ ತರಿಸಿ ಕೊಡ್ತೀರ ಚಿಕನ್ ತಿನ್ರಿ ಅಂತೇಳಿ? ಅದು ನಮ್ಮ ಹಕ್ಕು ರೀ.
ಆಯ್ತು ಹೋಲ್ ಬಿಡು, ಅನ್ನ ಕೊಡ್ತಿಲ್ಲ ಕಡೆಗೆ ತಿನ್ನಾಕ.
ಏ ಅನ್ನ ತಿನ್, ನಮ್ದು ಎಲ್ಲ ನೀವೇ ತಿನ್ರಿ ಅಂತೇವ್ರಿ ಸರ್. ನಾವು ಮೃಷ್ಟಾನ್ನ ಭೋಜನ ಐತಿ, ನೀವು ತಿನ್ರಿ ಅಂತೇವೆ. ನೀವು ಅಲ್ಲಾಗಿಲ್ಲ ಅಂದ್ರೆ ನಾನು ಮಾಡಿ ಮಾಡ್ರಿ.
ನೀವು ವೆಜ್ ರೀ?
ಹಾಂ, ವೆಜ್.
ನೀವು ತಿನ್ನಲ್ಲ ಚಿಕನ್?
ಹಾಂ,
ಹಾಕೊಲ್ಲ
ನೋಡ್ಬೇಕಾದ್ರೆ ನಮ್ಮ ರೈಸ್ ಮಾಡಿ ಹೆಂಗಿರ್ತದೆ ಟೇಸ್ಟ್ ನೋಡ್ತೀನಿ.
ನೋಡ್ರಿ ಸರ್.
ನಾವು ನಾವು ಬರೀ ಟಿವ್ಯಾಗ ನೋಡ್ದಾಗಿತ್ತು, ಟಿವ್ಯಾಗ ಅಲ್ಲಿ ಇಲ್ಲಿ ಚೀನಾದಾಗ ತಿಂದಿದ್ದು.
ಗಿಂಡಿ ಕಡಲ ಗಿಂಡಿ ಕಡಲ ಗಿಂಡಿ ಗಿಂಡಿ ಕಡಲ ಗಿಂಡಿ ಕಡಲ ಗಿಂಡಿ ಕಡಲ.
ಏನೇನು ಬೇಡ ನಮಗೆ, ಹೊಟ್ಟೆ ತುಂಬ ಸಾಕು ನಮ್ಗೆ ಟೇಸ್ಟಾಗಿ.
ಹಾಂ ನೋಡ್ರಿ ಸರ್, ತರಕಾರಿ ಬಂದಾವು. ನಮಸ್ಕಾರ ಸ್ನೇಹಿತರೆ, ಸೌಂತಿಗೆ ಬಂದಾವು ಸರ್. ಸೌಂತಿಗೆ ಬೇಕೇನ್ರಿ?
ಹ್ಞೂ, ಅಲ್ಲಿ ತಿಂತೀನಿ ಹಿಡಿದು.
ತೋರಿ. ಗಜರಿ ಬಂದಾವು, ಕೆಂಪು ಕೆಂಪನ ಗಜರಿ. ಉಳ್ಳಾಗಡ್ಡಿ ಕಟ್ ಮಾಡಕ್ಕೆ ಕಣ್ಣ ನೀರು ಬರ್ತಾವೆ, ಯಾಕೆ ಹೇಳ್ರಿ ಸರ್?
ಅದ್ರಾಗ ಏನಿಲ್ಲ, ಸ್ವಲ್ಪ ಕಂಪೌಂಡ್ಸ್ ಅಂತೇಳಿ ಒಂದು ಇದು ಇರ್ತದ ಎಣ್ಣೆ, ಅದಕ್ಕೆ ಬರ್ತಾವೆ.
ಹ್ಞೂ ರೀ. ಬಿಡ್ರಿ ಸರ್, ಬಿಡ್ರಿ. ಏನ್ರಿ ಹೇಳ ಸ್ವಲ್ಪ ಹೊರಗೆ ಕೆಲ್ಪ ಉಳ್ಳಾಗಡ್ಡಿ
ಮತ್ತೆ ಎದಕ್ಕೆ ಬರ್ತಾವೆ
ಅದಾದ್ರೆ ಇಷ್ಟ ರೀ. ನೀವು ಅಳಬೇಕಂದ್ರೆ ನನಗೆ ಒಟ್ಟ ಕಣ್ಣ ನೀರು ಬರಂಗಿಲ್ಲ ಉಳ್ಳಾಗಡ್ಡಿ ಒಳಗೆ.
ನೋಡಿ ಹೋದ ಹಂಗೆ ಬಿಡಾರೆ.
ಕಣ್ಣ ನೀರು ಬತ್ತೇವ್ರಿ ನಮ್ಮ. ಅದೇ ಹೊಸ್ದಾಗಿ ಹೆಣ್ಮಗಳು ನಡ್ಯಾಕೆ ಬಂದಿರ್ತಾಳ, ಆಕೆ ಟೆನ್ಷನಿಗೆ ಅಳ್ತಾಳ.
ಹ್ಞೂ, ಹಿಂಗಂದೆ
ಹ್ಞೂ, ಹೆಂಗೆ ಇದ್ದೆಪ್ಪ ನನ್ನ ಹಣೆ ಬರ ಹೆಂಗಾಯ್ತು, ಎಲ್ಲಿ ಬಂದು ಸಿಕ್ಕೊಂದ್ಯಾ
ಅಲ್ಲ, ನೀ ನಮ್ಗೆ ಕೇಳಿದೇನು ಉಳ್ಳಾಗಡ್ಡಿ ಕೊಯ್ಯೋ ಹೊತ್ನ್ಯಾಗ ಮತ್ತು ಸುಮ್ಮ ಇಟ್ಕೊಂಡು ಕುಂದ್ರಲ್ಲ, ಅದ್ಯಾಕೆ ಬರ್ತಾವೆ ಕಣ್ಣ ನೀರು ನೋಡಮು.
ಉಳ್ಳಾಗಡ್ಡಿ. ಹ್ಞೂ ರೀ. ಬಿಡ್ರಿ ಸರ್, ಏನು ರೀ ಹೇಳ ಗಜ್ರಿ ಹತ್ತಿನ ಐತ್ರಿ, ನೀವು ವೆಜ್ ಇದ್ರಿ ಇಲ್ರಿ
ಹ್ಞೂ, ಮತ್ತು ಸುಂದರ ಇದೆ
ಸರ್? ಒಂದು ವಿಷಯ ಗೊತ್ತನ್ರಿ, ನೀವು ಟೀಚರ್ ಇದ್ದೀರಿ ನೀವು.
ಏನು?
ಜಗತ್ನ್ಯಾಗ ಕಣ್ಣಾಗ ನೀರು ಬಂದ್ರೆ ಮಂದಿ ವರ್ಷಕ್ಕೆ ಬರ್ತಾರೆ, ಅದೇ ಮೂಗುನ್ಯಾಗ ಸುಂಬಳು ಬಂದ್ರೆ ವರ್ಷಕ್ಕೆ ಬರಲ್ಲ ಯಾರು.
ಹೌದು,
ಯಾಕೆ ಹೇಳ್ರಿ?
ಏ ಮೂರ ಸುಮ್ಮನೆ ಹಸಿರಾಗಿರ್ತದಲ್ಲ ಮಳೆ ಹೊಲಸು.
ನನ್ನ ಮಕ್ಕಳ ನೀವು ಮನುಷ್ಯರ.
ఎవ్వడంట ఎవ్వడంట నిన్ను ఎత్తుకుంది.
ಸರ್ ತೋರ್ ಸರ್.
ಬೇಡ
ಎಷ್ಟು ವಾಜಿರಿ ಸರ್? ಒಬ್ಬರು ಇಳಿಸುದ್ರ ನಾ ಮಾಡಿನ ಗಜ್ಜರ್ ಸಮೇತ ತಂದಿರಿ.
ಮಗ ಬರ್ರ ಕಡೆ.
ತಂಗಾಳಿಯಲ್ಲಿ ನಾನು ಮೊದಲು ಉಳ್ಳಿಗಡ್ಡೆಯನ್ನು ಹಾಕಬೇಕು, ಟೊಮೊಟೊ ಹಾಕಬೇಕು. ಸ್ನೇಹಿತರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಾಕು. ಎರಡು ಕೆಂಪು ಖಾರವನ್ನು ಹಾಕೋಣ. ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕೋರಿ. ನಾವು ನಮ್ಮ ರುಚಿಗೆ ತಕ್ಕಷ್ಟು ಎರಡೂವರೆ ಕಿಲೋ ಚಿಕನ್ ಕೆಂಪು ಖಾರವನ್ನು ಹಾಕಿದ್ದೇವೆ. ಉಪ್ಪು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಕೊಬ್ಬರಿ ಪುಡಿ ಸ್ವಲ್ಪ ಹಾಕೋಣ. ಹಿಂಗೆ ಕಚ್ಕ ಪಿಚ್ಕ ಕಚ್ಕ ಪಿಚ್ಕ ಗಜ್ಗ ಗಜ್ಗ ಎಲ್ಲ ಗ ಕಲಿಸ್ಕೋಬೇಕು. ಹಿಂಗೆ ಕಲಿಸ್ಕೊಂಡು ಮೊಸರು ಹಾಕಿದ್ರಿಂದ ಏನಾಗಲ್ಲ, ಅಲ್ಲಿ ಚೆನ್ನಾಗಿ ಗ್ರೇವಿ ಬರುತ್ತೆ ಅಂಟೆ ಮೊಸರೇನು.
ಕೈ ತೊಳೆದಿರಲ್ಲ, ಕೈ ತೊಳೆದಿರಲ್ಲ,
ಹಾಂ ಆಯ್ ಸ್ವಚ್ಛ ತೊಳೆದಿನಿ ನಾನು. ಅಲ್ಲಿ ನೀರಾಗ ನೋಡಿದ್ರೆ ಚಿಕನ್ ತೊಳೆ ತೊಳೆ ಚಿಕನ್ ತೊಳೆಯಾಗ ತೊಳೆದಿರ್ತೀನಿ, ನಂದು ತೊಳೆದಿರ್ತದೆ, ಚಿಕನ್ ತೊಳೆದಿರ್ತದೆ. ಇಂಥದ್ದು ಸ್ವ ಕೈಗೆ ತೊಳಿತೀನಪ್ಪ ಅಂಥದ್ರೇನು ಸ್ವಚ್ಛ.
ಕೈ ಮ್ಯಾಗ ಮೊಸರು ಚೆಲ್ಲದಲ್ಲ ಮರ.
ಎಲ್ಲಿ ಚೆಲ್ಲದೆ ಬೆಳ್ಳಿ ಚೆಲ್ಲದೆಪ್ಪ, ಕೆಲಸ ಮಾಡಕ್ಕೆ ಚೆಲ್ಲುದೇ, ಹೊಲಸಾಗುದೇ ಚೆಲ್ಲುದೇ, ಹೊಲಸಾಗುದೇ, ಹೊಲಸು ಹಾಕೋದು ಹಂಗೆ ತೊಳಿಬೇಕು.
ಇಲ್ಲಿ ನೋಡ್ಲಿ ಅಂತ ಕೈಗೆ ತಳಪಾಳ ಎಲ್ಲ ಚೆಲ್ಲಾಕತ್ತಿ.
ಕೊಳೆ ಹಾಕ್ತಿರ್ಬೇಕು, ತೊಳಿತಿರ್ಬೇಕು, ಕೊಳೆ ಹಾಕ್ತಿರ್ಬೇಕು, ತೊಳಿತಿರ್ಬೇಕು, ಅದೇ ಜೀವನ.
ಎಂಥ ದೊಡ್ಡ ಮಾತು ಕವಿಕುಲ ತಿಲಕ.
ಏನು ತಿನ್ನತ್ತೀರಿ ಸರ್? ನಮಗೂ ಬಿಟ್ಟು ತಿನ್ನತ್ತೀರಲ್ರಿ.
ಎಂಟು ಬೂಟ್ ಪಾಲಿಶ್ ಮಾಡಿದ್ರೆ ನನಗೊಂದು ಬಂದ್ ಸಿಕ್ತಿತ್ತು.
ಈಗ ಮಸಾಲೆ ಎಲ್ಲ ಆಯಿತು.
ಮರ್ಚಿ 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 ಕೇಸಿ ಮರ್ಚಿ ಕೇಸಿ ಮರ್ಚಿ ಕೇಸಿ ಇಡೋಣ.
ಇಲ್ಲ ಐತಲ್ಲ.
ಹಲೋ ಬಿ, ಬರೀ ನಿಮ್ಮ ಚಿಕನ್ದೇ ಆಯಿತು, ನಮ್ಗೇನಿಲ್ಲ.
ತಾಳ್ರಿ ಸರ, ತಾಳ್ಮೆ ಇರ್ಬೇಕು, ತಾಳ್ದವ್ನಿಗೆ ಬಾಳೆಹಣ್ಣು. ಮನುಷ್ಯಗೆ ತಾಳ್ಮೆ ಇರ್ಬೇಕು ರೀ. ಈಗ ನೀರು ಹಾಕಿನ್ರಿ ಇದ್ರಾಗ, ತತ್ತಿ ಹಾಕ್ತೀನಿ ರೀ ಇದ್ರಾಗ,
ಹಾಂ ಹಾಂ ಗುಡ್ ಬಾಯ್.
ತತ್ತಿ ಹಾಕ್ತೀನಿ ಸರ್. ಸ್ವಲ್ಪ ಉಳ್ಳಾಗಡ್ಡಿ ತಪ್ಪಲತ್ತಾರ ಹೇಳ್ತೀನಿ ನಾವು. ಹಾಕು ಹಾಕು ಉಳ್ಳಾಗಡ್ಡಿ ಮ್ಯಾಗ ಇದು ಪೇಪರ್ ರೀ. ತತ್ತಿ ಹೆಂಗೆ ಕೂತಿದ್ದು ಗೊತ್ತೇನು ರೀ?
ಹುಷಾರಿ ಹೊಡಿಬಾರ್ದೈತಿ,
ತತ್ತಿ ಹಾಕು
ಕಟ್ಕತ್ತದ. ಏನು ಸರ್?
ಏಟ್ ಐತಿ ಹೋಗಿ ಅಲ್ಲೇ ಹೋಗಿ ಮುಕ್ಕೋಣ. ಹ್ಞೂ ಬಿಡ್ರಿ
ಹಾಂ ಹೌದು, ಸಣ್ಣ ತೋರಿ.
ನಾ ಮಾಗಿನ ಫೋನ್ ಅದು.
ಬಿಡ್ತೇನ.
ಸರ. ನಿನ್ನೆ ಹಂದಿ ಹಿಡಿಯೋರು ಬಂದಿದ್ರು, ನೀವು ಎಲ್ಲಿದ್ರಿ?
ಏ ಮರಿ ಯಾರು ಬರ್ತಾರ ಗೊತ್ತಾಗಿ ಬಾಗಲಾಕೊಂಡು ಕೂತ್ಬಿಟ್ಟಿದೆ ಆರಾಮ್ನ.
ಹಾಂ, ಚಲೋ ಕೆಲಸ ಮಾಡಿಲ್ಲ, ನಿಮ್ಮನ್ನ ಹಿಡ್ಕೊಂಡು ಹಾಕಿದ್ರು ಅವರು.
ಹಾಂ ಯಾಕೋ ಏ
ಅಲ್ರಿ ಸರ್, ನೀವು ಬಾಗ್ಲಾಕೊ ಮತ್ತೆ ಅವ್ರು ಬರ್ರ ಬಾಗ್ಲಾಗ ಹಾಕೊಂಡ್ರಿ ನೀವು.
ವಾವ್, ಹುಷಾರಿ ಬೋ, ನಾನು ತತ್ತಿದೆ ಇಲ್ಲದ.
ಹಾಂ ಕಾಣಸ.
ನೋಡಿದ್ರಲ್ಲ ಸ್ನೇಹಿತರೆ, ಬೆಂಕಿ ಹಚ್ಚವಿ, ಬಂಬು ಇಟ್ಟೇವಿ, ಎಲ್ಲರ ಚಿತ್ತ ಬಂಬು ಹತ್ತ ಬಂಬು ಚಿಕನ್ ಒಳಗಡೆ ಕುದೀತಾ ಇದೆ ಕೊತ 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 ಅಂತ.
ಬೊಂಬು ಒಳಗಿನ. ಹಾಂ,
ಇನ್ನೇನು ಕೆಲವೇ ಕ್ಷಣದಲ್ಲಿ ಪ್ಲೇಟ್ಗಳಿಗೆ ಸರ್ವ್ ಆಗುತ್ತದೆ. ನಮ್ಮ ಬ್ಯಾಟಿಂಗನ್ನು ನೀವು ನೋಡಬಹುದು.
ಶಿಕ್ಷೆ
ಅದು ಬ್ಯಾಟಿಂಗ್ ಕೂತಾಗಿ ವಿಚಾರ ಮಾಡ್ತಾರೆ. ಸಿಕ್ಸ್ ಫೋರ್
ಹಾಂ, ಸಿಕ್ಸ್ ಹೊಡಿತಾರೆ,
ಒಲಿ ಒದ್ರಾಕತ್ತದ್ರಿ.
ಬಿಟ್ಟು ಸಾಕ್ಬಿಡ್ರ, ನನ್ನ ಹಚ್ಬಿಡ್ತೀನಿ.
ಸಾಕು ಬಿಡು, ಕಟ್ಟಿಗೆ ಹಾಕ್ಬೇಡ, ಸಾಕು ರಗಡೆ ಇದು.
ಓಹೋ, ಬುಲ್ಲೆ ಬುಲ್ಲೆ ಒಂದು ಸಲಿಗೆ ಬಂದದಲ್ಲಿ ಸ್ನೇಹಿತರೆ ನೋಡಿದ್ರಲ್ಲ, ಒಂದು ವೇಳೆಗೆ ಬ ಕುದ್ದಾವು, ಇನ್ನು ತೆಗಿಬೇಕು, ಓಪನ್ ಮಾಡಬೇಕು.
ಓಹೋ, ಬುಲ್ಲೆ ಬುಲ್ಲೆ,
ರೈಸ್ ಇಡ್ತೀನಿ ಸ್ನೇಹಿತರೆ, ಬರ್ರಿ ಓಪನ್ ಮಾಡುಮು.
ಹಾಕು.
ಹ್ಞೂ
ಹಾಂ,
ಹ್ಞೂ ಜಾಡ್ಸ್ ಮುತ್ಕೊಂಡು ಜಾಡ್ಸ್. ಬಾ ಬಾ ಬಾ,
ಬಾ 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 ಬಾ.
ಅದ ಏನಾದ ಮುತ್ಕಣ. ಹ್ಞೂ
ಹ್ಞೂ ಬಿಡಿಸಿ ಪಾದ.
ಸ್ನೇಹಿತರೆ,
ಬಾಯಿ ಚಪ್ಪರಿಸಿರೋ.
ಬೊಂಬು ಚಿಕನ್ ಏಕ್ ನಂಬರ್ ಮಸ್ತಾಗಲ್ಲ. ಸುಮ್ಮನೆ ಹೇಳ್ಬೇಡ್ರಿ, ನಿಮ್ಮ ಸುಮ್ಮನೆ ಹೇಳ್ಬೇಡ್ರಿ, ನಿಮ್ಗೆ ಅನ್ಸಿದ್ದು ಹೇಳ್ರಿ.
ಆಯ್ತು,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಆಹ ದೊರಕಿದೆ ರುಚಿ ಸವಿಯಲು.
ಡೈಟ್ನಾಗ ಅದಾನ.
ತೋರೋ.
ರಾಡಿ ಹಾಕಚ್ಚಿ.
ಬರ್ರಿ ಸೈಲೆಂಟ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬಾ, ವಾಸನೆ ಗಮ್ ಅನ್ನತ್ತದ ಮರೆ.
ಹೆಂಗೈತಿ?
ಮಸ್ತ, ಡಿಫ್ರೆಂಟ್ ಟೇಸ್ಟ್ ಬರ್ತದೆ ಇದು, ಡಿಫ್ರೆಂಟ್.
ತತ್ತಿನ ಬರ್ಕೊತಪ್ಪಿ.
ಸತ್ಯ ಬರ್ಕೋತ ಸರ್.
ಹಾಂ, ಅಡ್ಡಿಲ್ಲ ಹೋಗು. ಅದ್ರೊಳಗೆ ಒಂದು ಸ್ವಲ್ಪ ಸಾಂಬಾರು ಹಾಕ್ಬೇಕಾಗಿತ್ತು.
ಆಯ್ತು.
ಅದ ಮಸ್ತ್.
ಹಾಂ
ಚಲೋ ಐತಿ, ಭಾರಿ ಆಗ್ಯದ ಊಟ,
ಮಸ್ತ್ ಆಗ್ಯದ್ರಿ.
ಹಾಂ
ಭಾರಿ ಆಗ್ಯದ.
ಸರ್, ಹೆಂಗಾಗ್ಯದ ರೈಸ್ ರೀ?
ಆ ಬ್ಯಾಂಕಿ.
ಸ್ನೇಹಿತರೆ, ನೋಡಿದ್ರಲ್ಲ ಹೆಂಗಿತ್ತು? ಸಖತ್ತಾಗಿ ಟೇಸ್ಟ. ಹೊಸ ಥರ ಟ್ರೈ ಮಾಡಿದೆ, ಮಸ್ತ್ ಇತ್ತು ಬಂಬುದಾಗ. ನೀವು ಟ್ರೈ ಮಾಡಿರಿ, ಒಳ್ಳೇದಾಗಲಿ. Thank you, love you.